ವಿಜೇತ ವಿಶೇಷ ಶಾಲೆಯ ಒಂದು ಸಂಚಾಲಕಿ ಅವರು ಒಂದು ಕಲಿತದ್ದು ಅವರಿಗೆ ಒಂದು ಪದವಿ ಅಂದರೆ ಡಾಕ್ಟರ್ ಆಗಲಿಲ್ಲದಿದ್ದರೂ ಇಲ್ಲಿ ಒಂದು Dr. Kanthi harish ಅಂತ ಅವರಿಗೆ ಒಂದು ಪದವಿಯನ್ನು ಕೊಟ್ಟು ಅವರನ್ನು ಗೌರವಿಸಿದ್ದು, ಅವರ ಆ ಒಂದು ಗೌರವಕ್ಕೆ ನಿಜವಾಗಲೂ ಅದೊಂದು ನಿಜವಾದ ಒಂದು ಸಂಸಾರ. ನಾವೊಂದು ಡಾಕ್ಟರನ್ನು ಕಂಡು ಅವರೊಂದು ಸರ್ಜನ್ ಆಗಲಿ, ಒಂದು ಡಾಕ್ಟರ್ ಆಗಲಿ, ಒಬ್ಬರಿಗೆ ಒಂದು ಜೀವನವನ್ನು ಕೊಡುತ್ತಾರೆ. ಅದೇ ರೀತಿ ಇಲ್ಲಿ ಅವರು ಅವರ ಪರಿವಾರ, ಹರೀಶ್ ಆಗಲಿ, ಕಾಂತಿ ಆಗಲಿ, ಅದರ ಅಮ್ಮ ಆಗಲಿ, ಅವರ ಮಕ್ಕಳು ಇಬ್ಬರು, ಎರಡು ಮಕ್ಕಳುಗಳು ಎಲ್ಲರೂ ಸೇರಿ ಈ ಒಂದು ಸಂಸ್ಥೆ, ಇದೊಂದು ಸಂಸ್ಥೆ ಅಲ್ಲ, ಇದೊಂದು ಮನೆ, ಒಂದು ದೊಡ್ಡ ಮನೆ. ನಾನು ಹೋಗಿ ಅವರ ಅಮ್ಮನಿಗೆ ಹೇಳಿದೆ, ಈ ಒಂದು ಇಷ್ಟು ಒಂದು ದೊಡ್ಡ ಸಂಸಾರ ಜೀವನದಲ್ಲಿ ಇಂದಿನ ಒಂದು ಯುಗದಲ್ಲಿ ಒಂದು ಮನೆಯಲ್ಲಿ ಒಂದು ಮಕ್ಕಳು ಇಲ್ಲ ಎರಡು ಮಕ್ಕಳು ಇರ್ತಾರೆ, ನಿಮಗೊಂದು ನೂರಾರು ಮಕ್ಕಳಿದ್ದಾರೆ. ನಿಮಗೆ ನಿಜವಾಗಲೂ ನೀವೊಂದು ಭಾಗ್ಯವಂತರು. ಮನುಷ್ಯ ಜನ್ಮಕ್ಕೆ ಬಂದ ನಂತರ ಕಷ್ಟ ಸುಖ ಅದು ಜೀವನದಲ್ಲಿ ಅನುಭವಿಸಲಿಕ್ಕೆ ಇರುವಂಥದ್ದು. ಮನುಷ್ಯನಿಗೆ ತನ್ನ ಭಾಗ್ಯವನ್ನು ಬದಲಾಯಿಸುವಂತ ಶಕ್ತಿ, ಯಾರಿಗೆ ಕೈಕಾಲು ದೇವರು ಕೊಟ್ಟ ಆರೋಗ್ಯ ಎಲ್ಲ ಸರಿ ಇದೆ, ಅವರಿಗೆ ಒಂದು ಶಕ್ತಿ ಕೂಡ ದೇವರು ಕೊಟ್ಟಿರ್ತಾರೆ. ನಿನ್ನ ಯೋಗವನ್ನು ನೀನು ಬದಲಿಸಬಹುದು ಎಂದು. ಮನುಷ್ಯನಿಗೆ ಬರುವಾಗ ಅವನ ಯೋಗವನ್ನು ದೇವರು ಇಲ್ಲಿ ಬರೆದಿರ್ತಾರೆ. ಅವರು ದೇವರ ಮಕ್ಕಳು ಅಂಗವಿಕಲರಾಗಿರಲಿ, ನಮ್ಮಂತೆ ಕೈಕಾಲು ಗಟ್ಟಿ ಇದ್ದು ಸರಿಕಟ್ಟಾಗಿರುವಾಗ ಆ ಬರೆದಂತ ಈ ಹಣೆಯ ಬರಹವನ್ನು ಮನುಷ್ಯನಿಗೆ ಅದನ್ನು ಬದಲಾಯಿಸಲಿಕ್ಕೆ ಸಾಧ್ಯವಿಲ್ಲ. ಅವರಿಗೆ ಹೇಳಲಿಕ್ಕೆ ತುಂಬಾ ಇದೆ, ಆದರೆ ಇವರು ಮಾಡಿರುವ ಒಂದು ಕೆಲಸ, ಈ ಸಂಸ್ಥೆಗೆ ಸಿಕ್ಕಿರುವ ಜನರ ಪ್ರೋತ್ಸಾಹ, ನಿಮ್ಮಂತ ದಾನಿಗಳು ಇಲ್ಲಿ ಬರುವವರು ಹೋಗುವವರು ಎಲ್ಲರೂ ಕೊಟ್ಟರೆ ಈ ಶಾಲೆ ಇನ್ನೊಂದು 100 ವರ್ಷದಲ್ಲಿ ಒಂದು ಒಳ್ಳೆಯ ಸ್ಥಾನಕ್ಕೆ ಏರಬಹುದು. ತುಂಬಾ ಒಂದು ಪರಿಶುದ್ಧವಾದ ಜಾಗ, ಒಳ್ಳೆಯ ಗಾಳಿ ವಾತಾವರಣ ಇರುವಂತ ಈ ಶಾಲೆ. ಒಂದು ಹಳೆ ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲಿತು ಈ ದೇಶವನ್ನು ಬಿಟ್ಟು ಪರದೇಶದಲ್ಲಿ ಎಷ್ಟೋ ಜನ ಇರಬಹುದು. ಈ ದೇಶದಲ್ಲೂ ಒಳ್ಳೆ ಒಳ್ಳೆ ವಿದ್ಯೆಯಲ್ಲಿ ಎಲ್ಲೇ ಒಳ್ಳೆ ಯಾರೋ ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಒಳ್ಳೆಯ ಉದ್ಯೋಗ ಮಾಡಿರಬಹುದು, ಒಳ್ಳೆಯ ಬಿಸ್ನೆಸ್ ಮಾಡಿಕೊಂಡು ಇರಬಹುದು, ವ್ಯಾಪಾರಸ್ಥರು ಇರಬಹುದು. ಅಂಥವರೆಲ್ಲರೂ ಈ ಶಾಲೆಯಲ್ಲಿ ಕಲಿತು ಇಂದಿನ ದಿನದಲ್ಲಿ ಈ ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ ಈ ಶಾಲೆಗೆ ಒಂದು ಸಲ ಬಂದು ಈ ಶಾಲೆಯನ್ನು ನೋಡಿ ಈ ಕಾಂತಿ ಮತ್ತು ಹರೀಶ್ ಇಬ್ಬರು ಮಾಡಿರುವಂತ ಈ ಒಂದು ಒಳ್ಳೆಯ ಒಂದು ಈ ಮಕ್ಕಳಿಗೆ, ಅಂಗವಿಕಲ ಮಕ್ಕಳಿಗೆ, ದೇವರ ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ಮಾರ್ಗವನ್ನು ತೋರಿಸುವಂತ ಕೆಲಸವನ್ನು ಮಾಡುತ್ತಿದ್ದಾರೆ. ನೀವೆಲ್ಲರೂ ಈ ಶಾಲೆಯಲ್ಲಿ ಕಲಿತವರು, ಈ ಶಾಲೆಯ ಒಂದು ಬೆಂಚಿನಲ್ಲಿ ಕುಳಿತುಕೊಂಡು ನಿಮ್ಮ ಹಳೆಯ ನಿಮ್ಮ ಟೀಚರ್ ಆಗಿರಲಿ, ನಿಮ್ಮ ಒಂದು ಪ್ರಿನ್ಸಿಪಾಲ್ ಆಗಿರಲಿ, ನಿಮ್ಮ ಒಂದು ಯಾರಾದರೂ ಒಂದು ಪ್ರಾಧ್ಯಾಪಕರನ್ನು ನೆನೆಸಿಕೊಂಡು ಈ ಶಾಲೆಗೆ ಒಂದು ಬಂದು ನೀವೆಲ್ಲರೂ ಒಂದು ನಿಮ್ಮಲ್ಲಿ ಕೈಲಾದ ಮಟ್ಟಿಗೆ ಒಂದು ಸಹಾಯವನ್ನು ಮಾಡಿ ಈ ಶಾಲೆಯನ್ನು, ಈ ಒಂದು ವಿಜೇತ ವಿಶೇಷ ಶಾಲೆ, ಒಂದು ಸ್ಪೆಷಲ್ ಸ್ಕೂಲ್ ಇದನ್ನೊಂದು ಉನ್ನತ ದರ್ಜೆಗೆ ಏರಿಸಬೇಕೆಂದು ನಾನು ಕಳಕಳಿಯ ವಿನಂತಿ ನಾನು ಮಾಡ್ತಾ ಇದ್ದೇನೆ ಈ ಸಂದರ್ಭದಲ್ಲಿ.
ಹಿತೈಷಿಗಳಾಗಿರುವಂತಹ ಶ್ರೀಯುತ ಚಂದ್ರಹಾಸ್ ಶೆಟ್ಟಿ ಕುವೈಟ್ ಅವರು ಹಾಗೆ ಅವರ ಸಹೋದರಿಯರು, ಬಾಬಾ ಮನೆಯವರೆಲ್ಲರೂ ಈ ಸಂಸ್ಥೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಚಂದ್ರಹಾಸ್ ಶೆಟ್ಟಿ ಕುವೈಟ್ ಅವರು ಈ ಶಾಲೆ ಪ್ರಾರಂಭ ಆದಾಗ ಬಹಳಷ್ಟು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಈ ಸಂಸ್ಥೆ ಅಂಬೆಗಾಲಿಡುತ್ತಿರುವಂತಹ ಸಂದರ್ಭದಲ್ಲಿ ನಮ್ಮನ್ನ ಬಹಳಷ್ಟು ಈ ಒಂದು ವಿಶೇಷ ಮಕ್ಕಳನ್ನ ಪ್ರೋತ್ಸಾಹಿಸಿ ಈ ಸಂಸ್ಥೆ ಯಶಸ್ವಿಯಾಗಿ ಮುನ್ನಡೆಯಲಿಕ್ಕೆ ತುಂಬಾ ಒಂದು ಸಹಕಾರವನ್ನ ನೀಡಿದಂತವರು. ನಮ್ಮೊಂದಿಗೆ ಉಪಸ್ಥಿತರಿರುವಂತಹ ಶ್ರೀಯುತ ಚಂದ್ರಹಾಸ್ ಶೆಟ್ಟಿ ಮತ್ತು ಶ್ರೀಮತಿ ಸ್ವರ್ಣ ಶೆಟ್ಟಿ ದಂಪತಿಗಳಿಗೆ ನಮ್ಮೆಲ್ಲರ ಪರವಾಗಿ 30ನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇವೆ.
ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು.